ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ನಾನಿಲ್ಲಿ 3 ಕಲರ್ ಹುಲ್ಲನ್ನು ತಗೊಂಡಿದ್ದೀನಿ. ಇದರಿಂದ ಹೇಗೆ ಹಾರನ ಮಾಡೋದು, ಕಟ್ಟೋದು ಹೂವಿನ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಂದಿ ಬಟ್ಟಲು ಮೊಗ್ಗಿನಿಂದ ನಾನಿವತ್ತೊಂದು ಸುಂದರವಾದ ಹಾರನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ಹಾರನ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲಿ 3 ಕಲರ್ ಹುಲ್ಲನ್ನು ಸೇರಿಸ್ಬಿಟ್ಟು ಗಂಟು ಹಾಕಿ ಇಟ್ಕೊಂಡಿದ್ದೀನಿ. ಫಸ್ಟು ನೋಡಿ, ಹೀಗೆ ರೆಡ್ ಕಲರ್ ಹುಲ್ಲನ್ನು ಹೀಗೆ ತಗೋತಾ ಇದ್ದೀನಿ ನಾನು. ನಂತರ 2 ಹೀಗೆ ಮೊಗ್ಗನ್ನು ಹೀಗೆ ತಗೊಂಡು 2 ಮೊಗ್ಗನ್ನು ಒಟ್ಟಿಗೆ ಹೀಗೆ ಇಟ್ಕೊಂಡು ನೋಡಿ, ಹೀಗೆ ಒಂದು ರೌಂಡ್ ಸುತ್ತಬಿಟ್ಟು ಸಾದಾ ಹೂ ಕಟ್ತೀವಲ್ಲ ಅದೇ ರೀತಿ ಹೀಗೆ ಹಾಕಬೇಕು. ನಂತರ ಈ ಹುಲ್ಲನ್ನು ಹೀಗೆ ಬಿಡಬೇಕು, ಇನ್ನೊಂದು ಕಲರ್ ಹುಲ್ಲನ್ನು ಹೀಗೆ ತಗೋಬೇಕು. ನೆಕ್ಸ್ಟು ನೋಡಿ, ರೆಡ್ ಕಲರ್ ಹುಲ್ಲನ್ನು ಬಿಟ್ಟು ನಾನು ಪಿಂಕ್ ಕಲರ್ ಹುಲ್ಲನ್ನು ಹೀಗೆ ತಗೊಂಡಿದ್ದೀನಿ. ನಂತರ ಮತ್ತೊಂದು ಮೊಗ್ಗನ್ನು ಹೀಗೆ ಇಡ್ತಾ ಇದ್ದೀನಿ. ನೆಕ್ಸ್ಟು ಹೀಗೆ ಒಂದು ರೌಂಡ್ ಸುತ್ತಿ ಮೇಲ್ಗಡೆ ಹಿಂದಿನ ಮೊಗ್ಗಿನ ತೊಟ್ಟು ಮತ್ತು ಈ ಇಟ್ಟಿದ್ವಲ್ಲ ಆ ಮೊಗ್ಗಿನ ತೊಟ್ಟು ಸೇರಿ ಹೀಗೆ ನಾಟ್ ಹಾಕಬೇಕು. ನಂತರ ನೋಡಿ, ಈ ದಾರನ ಹುಲ್ಲನ್ನು ಹೀಗೆ ಬಿಟ್ಬಿಟ್ಟು ನೆಕ್ಸ್ಟು ನಾನು ಗ್ರೀನ್ ಕಲರ್ ಹುಲ್ಲನ್ನು ತಗೋತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನೋಡಿ, ಹೀಗೆ ಈ ದಾರದಿಂದ ಹೀಗೆ ಒಂದು ರೌಂಡ್ ಹೀಗೆ ಸುತ್ತಿ ಹೀಗೆ ಬಂದು ಮತ್ತು ಹೀಗೆ ನಾಟ್ ಹಾಕಬೇಕು. ನೋಡಿ, 3 ಕಲರಲ್ಲಿ ಬರುತ್ತೆ, ರೆಡ್ಡು, ಪಿಂಕು, ಇವಾಗ ಗ್ರೀನ್. ಮತ್ತು ನಾನಿವಾಗ ಗ್ರೀನ್ ಬಿಟ್ಟು ಮತ್ತು ರೆಡ್ ಕಲರ್ ಹುಲ್ಲನ್ನು ಹೀಗೆ ತಗೋತಾ ಇದ್ದೀನಿ. ಹೀಗೆ ತಗೊಂಡು ಹೂವನ್ನ ಹೀಗೆ ಇಟ್ಬಿಟ್ಟು ಹೀಗೆ ಮತ್ತು ಒಂದು ರೌಂಡ್ ಹೀಗೆ ಸುತ್ತಿ, ಅಂದರೆ ಹಿಂದಿನ ಮೊಗ್ಗಿನ ಜೊತೆ ಸೇರಿಸ್ಬೇಕು ಈ ಮೊಗ್ಗು ಮತ್ತು ಹಿಂದಿನ ಮೊಗ್ಗಿನ ಜೊತೆ ಸೇರಿಸಿ ಮೇಲ್ಗಡೆ ಹಿಂದಿನ ಮೊಗ್ಗಿನ ತೊಟ್ಟು ಮತ್ತು ಇವಾಗ ಇಟ್ಟಿರೋ ಮೊಗ್ಗಿನ ತೊಟ್ಟು. ರೆಡ್ ಆಯಿತು. ನೆಕ್ಸ್ಟು ರೆಡ್ ಹುಲ್ಲನ್ನು ಬಿಟ್ಟು ಪಿಂಕ್ ಕಲರ್ ಹುಲ್ಲನ್ನು ತಗೋತಾ ಇದ್ದೀನಿ. ನೆಕ್ಸ್ಟ್ ಹೀಗೆ ಪಿಂಕ್ ಆಯಿತು ನೋಡಿ. ಇವಾಗ ಮತ್ತೆ ಗ್ರೀನ್ ರೆಡ್ ಕಲರ್ ಹುಲ್ಲನ್ನು ಹೀಗೆ ಇಟ್ಕೋಬೇಕು, ಪಿಂಕ್ ಕಲರು ಮತ್ತು ರೆಡ್ ಕಲರ್ ಹುಲ್ಲನ್ನು. ನಂತರ ಗ್ರೀನ್ ಕಲರ್ ಹುಲ್ಲನ್ನಿಂದ ಮತ್ತೆ ಹೀಗೆ ಇಟ್ಬಿಟ್ಟು ಹಿಂದಿನ ಮೊಗ್ಗೇನಿರತ್ತಲ್ಲ ಅದ್ರ ಜೊತೆ ಸೇರಿಸಿ ಕೆಳಗಡೆ ಮೊಗ್ಗೆರಡು ಸೇರಿಸ್ಬೇಕು, ಮೇಲ್ಗಡೆ ತೊಟ್ಟು, ಹಿಂದಿನ ಮೊಗ್ಗಿನ ತೊಟ್ಟು ಮತ್ತು ಇವಾಗ ಹಾಕಿರೋ ಮೊಗ್ಗಿನ ತೊಟ್ಟು. ಮತ್ತು ಇವಾಗ ನೋಡಿ, ಮತ್ತು ರೆಡ್ ಕಲರ್ ಹುಲ್ಲನ್ನು ಮುಂದಕ್ಕೆ ತಗೋತಾ ಇದ್ದೀನಿ. ಮತ್ತು ಮತ್ತೊಂದು ಮೊಗ್ಗನ್ನ ಇಟ್ಟುಬಿಟ್ಟು ಹೀಗೆ ನೋಡಿ, ಹಿಂದಿನ ಮೊಗ್ಗಿದೆ ತೊಟ್ಟಿದೆ, ಇವಾಗ ಇಟ್ಟಿರೋ ಮೊಗ್ಗಿನ ತೊಟ್ಟು. ರೆಡ್ ಆದಮೇಲೆ ಮತ್ತೆ ಪಿಂಕ್ ತಗೋಬೇಕು. ಹೀಗೆ ಮತ್ತು ನೆಕ್ಸ್ಟು ಪಿಂಕ್ ಕಲರ್ ಹುಲ್ಲನ್ನು ಸೈಡಿಗೆ ಹಿಂದಕ್ಕೆ ಎಳ್ಕೊಂಡು ಮತ್ತು ಗ್ರೀನ್ ಕಲರ್ ಹುಲ್ಲನ್ನು ತಗೋಬೇಕು. ನಂತರ ಮೇಲ್ಗಡೆ ಎರಡು ತೊಟ್ಟನಿಗೆ ಹೀಗೆ ನಾಟ್ ಹಾಕಬೇಕು. ನೋಡಿ, ಇಲ್ಲಿ red pink green, red pink green ಈ ರೀತಿ ಬರುತ್ತೆ. ನೆಕ್ಸ್ಟು ಮತ್ತು ರೆಡ್ ಕಲರ್ ಹುಲ್ಲನ್ನು ನೋಡಿ, ಇಲ್ಲೂ ಅಷ್ಟೇ ಹಿಂದ್ಗಡೆ ರೆಡ್ ಕಲರ್ ಹುಲ್ಲನ್ನು ಹೀಗೆ ಮುಂದಕ್ಕೆ ತಂದ್ಕೊಂಡು ಮತ್ತೆ ಮೊಗ್ಗನ್ನು ಹೀಗೆ ಇಟ್ಬಿಟ್ಟು ನೋಡಿ, ಹಿಂದಿನ ಮೊಗ್ಗಿನ ಸೇರಿಸಿ ಸುತ್ತಿ ಮೇಲ್ಗಡೆ ಎರಡು ತೊಟ್ಟಿಗೆ ಹೀಗೆ ಒಂದು ನಾಟ್ ಹಾಕಬೇಕು. ಸಾದಾ ಹೂ ಕಟ್ತೀವಲ್ಲ ಅದೇ ರೀತಿ. ಸಾದಾ ಹೂ ಕಟ್ಟೋದು ನಿಮಗೆ ಗೊತ್ತಾಗಲಿಲ್ಲ, ಕಷ್ಟ ಆಗತ್ತೆ ಅಂತ ಆದರೆ ಮುಂಚೆ ಹಿಂದೆನೇ ಫಸ್ಟ್ ಒಂದು ವೀಡಿಯೋ ಹಾಕಿದ್ದೀನಿ, ಅದನ್ನು ಲಿಂಕ್ನ ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಅದರಿಂದ ನಿಮಗೆ ಸಾದಾ ಹೂ ಕಟ್ಟೋದು ಗೊತ್ತಾಗುತ್ತೆ. ಇವಾಗ ಪಿಂಕ್ ಹಾಕ್ತಾಯಿದ್ದೀನಿ. ಇದಕ್ಕೂ ಮುಂಚೆ ನಾನು ಒಂದು 3-4 ರೀತಿಯ ಹೂವಿನ ದಂಡೆನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸಿದ್ದೀನಿ. ಅದರ ಲಿಂಕನ್ನು ಎಲ್ಲ ನಾನು ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಆಗ ನಿಮಗೆ ಹಳೆ ವಿಡಿಯೋದಲ್ಲಿ ಹೊಸ ರೀತಿಯ ಹೂ ಕಟ್ಟೋದು ಹೇಗೆ ಅನ್ನೋದು ಗೊತ್ತಾಗುತ್ತೆ. ಇವಾಗ ಗ್ರೀನ್ ಕಲರ್. ಇದೇ ರೀತಿ ಕಂಟಿನ್ಯೂ ಮಾಡ್ಕೋತಾ ಹೋಗಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನಿಲ್ಲಿ 3 ಕಲರ್ ಉಲ್ಲನ್ನು ತೊಗೊಂಡಿದ್ದೀನಲ್ಲ, ನೀವು ನಿಮ್ಮ ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಮ್ಯಾಚಿಂಗ್ ಮಾಡಿಕೊಂಡು ನೀವು ಈ ಉಲ್ಲನ್ನು ತಗೊಂಡು ಈ ರೀತಿ ಹಾರನ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇಷ್ಟ ಆಯ್ತಲ್ವಾ? ನಾನು ಎಂಡಲ್ಲೂ ಗ್ರೀನಲ್ಲೇ ಎಂಡ್ ಮಾಡಿದ್ದೀನಿ. ನಂತರ ನೋಡಿ, ಎಕ್ಸ್ಟ್ರಾ ದಾರನ ಹೀಗೆ ಕಟ್ ಮಾಡಿಬಿಟ್ಟು 3 ದಾರ ಸೇರಿಸ್ಬಿಟ್ಟು ಇಲ್ಲೊಂದು ನಾಟ್ ಹಾಕ್ಕೋತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ನಾಟೆಲ್ಲ ಹಾಕಿ ಆಯಿತು. ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ಹೀಗೆ ಈ ಕಡೆ ಸೈಡ್ ತಿರುಗಿಸಿದ್ರೆ ಈ ರೀತಿ ಮೂರು ಕಲರ್ ಉಲ್ಲನ್ನು ಕಾಣಿಸುತ್ತೆ, ಮತ್ತು ನಾವು ಹಾಕಿದ ಸೈಡಲ್ಲಿ ಹೀಗೆ ಕಾಣಿಸುತ್ತೆ ನೋಡಿ. ಹೀಗೆ ಇಟ್ಕೊಂಡು ನಾವು ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ಉದ್ದ ಮಾಡ್ಕೋಬಹುದು. ನಾನು ಮೊದಲನೇ ಹೇಳಿದಂತೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ನಿಮ್ಮ ಸೀರೆದು ಉಲ್ಲನ್ನು ಸೆಲೆಕ್ಟ್ ಮಾಡ್ಕೋಬೋದು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಈ ರೀತಿ ಹೂವಿನ ಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching, friends.